ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಊಟ ಎಲ್ಲ ಮುಗಿಸ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಏನೇನು ತೊಗೊಂಬಂದೆ, ಇನ್ನು ತೊಗೊಂಬರೋದು ಐತೆ. ಹಬ್ಬ ಮುಗಿಯೋ ತಕ್ಕಲೂ, ಶುಕ್ರವಾರ ಬೆಳಗ್ಗೆ ದೀಪ ಹಚ್ಚೋ ತಕ್ಕಲು ಒಂದೊಂದೇ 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 ಬೇಡಿಕೆಗಳು ನಮ್ಮದಂತೂ ಇದ್ದೇ ಇರ್ತವೆ. ನನಗೇನು ತಲೆನೋವಿಲ್ಲ, ಯಾಕಂದರೆ ನಾನೇನು ನಮ್ಮ ಮನೆಯವ್ರನ್ನೇನು ಕರ್ಕೊಂಡೋಗಲ್ಲ. ಶಾಪಿಂಗೆಲ್ಲ ಹೋಗೋವಾಗ ನಮ್ಮ ಮನೆಯವ್ರನ್ನೇನು ಕರ್ಕೊಂಡೋಗಲ್ಲ. ನಾನೇ ಆಲ್ಮೋಸ್ಟ್ ಎಲ್ಲ, ಮಕ್ಕಳೇನಾದ್ರು ಮನೆಗಿದ್ರು ಅಂತಂದರೆ ಅವ್ರ ಜೊತೆಲೇ ಹೋಗ್ತೀನಿ. ನಮ್ಮ ಮನೆಯವ್ರ ಜೊತೆ ಯಾವತ್ತೂ ಇದುವರೆಗೂ ನಾನು ಶಾಪಿಂಗೇ ಮಾಡಿಲ್ಲ ಹೇಳಬೇಕು ಅಂತಂದರೆ. ಅವ್ರನ್ನ ಕರ್ಕೊಂಡೋಗ್ಬಿಟ್ರೆ ನಮ್ಮ ಜೊತೆ ಸುತ್ತಕ್ಕಾಗದೆ ಸುಸ್ತಾಗ್ಬಿಟ್ಟು ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತಾರೆ ಅಷ್ಟೇ. ಹಾಗಾಗಿ ನಾನು ಯಾವತ್ತೂ ಕರ್ಕೊಂಡು ಹೋಗೋಕ್ಕೆ ಹೋಗೋದೇ ಇಲ್ಲ ಶಾಪಿಂಗ್ಗೆ, ಅವ್ರನ್ನೆಲ್ಲ ಕರ್ಕೊಂಡೋಗಲ್ಲ. ನಾನು ಯಾರಾದ್ರು ನನ್ನ ಫ್ರೆಂಡ್ಸ್ಗಳು ಸಿಕ್ಕರೆ ನನ್ನ ಫ್ರೆಂಡು, ಇಲ್ಲ ಅಂತ ಅಂದರೆ ಮಕ್ಳ ಜೊತೆನೇ ಆಲ್ಮೋಸ್ಟು ಶಾಪಿಂಗೆಲ್ಲ ಮಾಡೋದು ಮಕ್ಳ ಜೊತೆನೇ. ಇವತ್ತು, ನಿನ್ನೆ ಮಲ್ಲೇಶ್ವರಂಗೆ ಹೋಗಿದ್ನ. ನಿನ್ನೆ ಸುಮಾರಷ್ಟು ಖರ್ಚು ಮಾಡಿದೆ. ಇವತ್ತೊಂದು ಸ್ವಲ್ಪ ಹೋಗೋದೈತೆ. ಅಂದರೆ ಮನೆಯೆಲ್ಲ ರೆಡಿ ಮಾಡ್ತಾಯಿದ್ದೀವ. ಮನೆಯೆಲ್ಲ ಸ್ವಲ್ಪ ಫಿನಿಶಿಂಗ್ ಆದಮೇಲೆ ಸ್ವಲ್ಪ ಮುಂದಿನ ವರ್ಷ ಚೆನ್ನಾಗಿ ಮಾಡೋಣ ಹಬ್ಬ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಸುಮ್ಮನೆ ಸಿಂಪಲ್ ಮಾಡಬೇಕು ಅಂತ ಅಂದ್ಕೊಂಡ್ರು ಆದರೂ ನಮ್ಮ ದೊಡ್ಡೋಳು ಏನೇನೋ ಬುಕ್ ಮಾಡ್ಕೊಂಬಿಟ್ಟವಳೆ, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊಂಡವಳೆ. ನಾನು ಒಂದು ಯಾವುದೋ ಲೈಟಿಂಗ್ಸ್ ಚೆನ್ನಾಗಿತ್ತು ಅಂತ ಹುಡುಕ್ತೆ, ಆಲ್ಮೋಸ್ಟು ನೆನ್ನೆ ಎಲ್ಲ ಅಲ್ಲಿ ಹುಡುಕ್ತೆ, ಸಿಗಲಿಲ್ಲ. ಮಲ್ಲೇಶ್ವರಮಲ್ಲಿ ಹುಡುಕ್ತೆ, ಅದೇ ಥರ ಬೇಕು ಅಂತಂದರೆ ಅದು ಸಿಗಲ್ಲ ಅಂತಂದರು. ಅದು ಆನ್ಲೈನ್ ಶಾಪಿಂಗ್ಗೆ ಒಳ್ಳೆಯದು ಅಂತ ಅಲ್ಲಿ ಆನ್ಲೈನಲ್ಲೇ ಇದು ಮಾಡಿಕೊಂಡೆ, ಮಲ್ಲೇಶ್ವರಮಲ್ಲೇ ಬುಕ್ ಮಾಡಿಕೊಂಡೆ. ಇವಳು ಏನೋ ಮಾಡ್ಕೊಂಡವಳೆ. ಹಿಂದೆ ಬ್ಯಾಕ್ಗ್ರೌಂಡು ಬೇಕು, ನೋಡ್ತಾ ಇರ್ಬೋದು. ಇಲ್ಲೇ ನಾನು ದೇವ್ರನ್ನ ಕುಣ್ಸೋದು. ಇದೆಲ್ಲ ನೋಡ್ರಿ ಎಷ್ಟು ಇದಾಗಿ ಕಾಣಿಸ್ತಾ ಇದೆ. ಮನೆ ಕಟ್ಟಿಸ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲ ಇಕ್ಕಟ್ಟಾಗ್ಬಿಟ್ಟಿದೆ. ನಮಗಂತೂ ಸಿಕ್ಕಾಪಟ್ಟೆ ರಿಸ್ಕ್ ಆಗ್ಬಿಟ್ಟೈತೆ ಮನೇಲಿ. ಕಟ್ಟಿಸಿ ಯಾವಾಗಪ್ಪ ಬೇಗ ಮನೆ ಒಳಗಡೆ ಹೋಗಿ ಸೇರ್ಕೊಂಬಿಡ್ತೀವೋ ಅಂತ ಅನಿಸ್ಬಿಟ್ಟಿದೆ. ಅಷ್ಟೂ ಇದಾಗ್ಬಿಟ್ಟಿದೆ ಮನೇಲಿ. ಒಂದೇ ಕೈನಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹಿಡ್ಕೊಂಡು ಸ್ವಲ್ಪ ಕೈ ನೋವು ಬಂತು. ಅದಕ್ಕೆ ಸ್ವಲ್ಪ ಫೋನು ಈ ಕಡೆ ಹಿಡ್ಕೊಂಡು ಸ್ವಲ್ಪ ಕೈ ನೋವನ್ನ ಸ್ವಲ್ಪ ಆ ಕಡೆಗೂ ಹೋಗಲಿ ಅಂತ ಅದಕ್ಕೂ ಸ್ವಲ್ಪ ಎಕ್ಸ್ಚೇಂಜ್ ಆಫರ್ ಕೊಟ್ಕೊಂಡಿದ್ದೀನಿ. ನಾರ್ಮಲ್ ಮನುಷ್ಯರು ಕಣ್ರಿ ನಾವೂನು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು. ಮಿಡಲ್ ಕ್ಲಾಸಿಂದ ಬಂದಿರೋರು ಅವ್ರ ಆಸೆಗಳು ಎಷ್ಟಿರ್ತವೆ ಅಂತ ಅಂದ್ಕೊಂಡಿದ್ದೀರಾ? ಅದು ಬೇಕು, ಇದು ಬೇಕು. ನನಗೇನು ಒಡವೆ ವಸ್ತ ಅಂಥವೆಲ್ಲ ಆಸೆ ಇಲ್ಲ ಅಂತ ಅಂದ್ರೂ ಈ ಕೆಲವೊಂದು ಬಟ್ಟೆಗಳು, ಇನ್ನು ಕೆಲವೊಂದು ಅಂದರೆ ಮನೆಗೆ ಡೆಕೋರೇಷನ್ನು ಅವೆಲ್ಲ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಇವಾಗೇನು ನಾನು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸಿಕ್ಕಾಪಟ್ಟೆ ಹೇಳ್ದಂಗೆ ಮನೇಲೆಲ್ಲ ಹಿಂಸೆ ಆಗ್ಬಿಟ್ಟೈತೆ. ಮೇಲ್ಗಡೆ ಮಾತ್ರ ಮನೆ ಯಾವತ್ತೂ ಕಟ್ಸೋಕೆ ಹೋಗ್ಬೇಡ್ರಿ. ನಾನು ಅನುಭವಿಸ್ತಿರೋ ಕಷ್ಟ ದೇವರಾಣೆಗೂ ಯಾರಿಗೂ ಬೇಡ ಅನ್ಸ್ಬಿಟ್ಟೈತೆ. ಅಷ್ಟು ಹಿಂಸೆ ಅಂದರೆ ಅಷ್ಟು ಹಿಂಸೆ ಆಗ್ಬಿಟ್ಟೈತೆ. ಮನೆ ಮೇಲೆ ಮಾತ್ರ ನಾನು ಮನೆ ಮಾತ್ರ ಕಟ್ಟಿಸ್ಬಾರ್ದು ಯಾವತ್ತೂ. ಕಟ್ಸೋ ಅಂಥವ್ರು ಫಸ್ಟೇ ಪ್ಲ್ಯಾನ್ ಮಾಡಿ ನೀವು ಮನೆಗೂ ಬರೋಕ್ಕೂ ಮುಂಚೆನೇ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತ ಕಟ್ಟಿಸ್ಕೊಂಬಿಡಿ. ಅದಾದಮೇಲೆ ನೀವೇನಾದ್ರು ಮನೆ ಮೇಲೆ ಮನೆ ಇಡಿಸ್ತೀವಿ ಅಂದರೆ ನರಕ ಅಂತೂ ಅನುಭವಿಸ್ಬೇಕು ಅಂದರೆ ಅಷ್ಟು ಅನುಭವಿಸ್ಬೇಕು. ನಮಗಂತೂ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಆ ಕೆಲಸದವರು ಹಂಗೆ ಎಲ್ಲ ತುಳ್ಕೊಂಡು ಹೊರ್ಟೋಗ್ತಾರೆ. ಅವಾಗ ತಾನೇ ಬಾಗ್ಲು ತೊಳೆದಿರ್ತೀನಿ, ಎಲ್ಲ ಗಲೀಜು ಮಾಡ್ಕೊಂಡು ಹಂಗೆ ಹೊರ್ಟೋಗ್ತಾರೆ. ಸದ್ಯಕ್ಕೆ ಮುಗಿದ್ರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟೈತೆ. ಕೈ ಮುಗಿದ್ಬಿಡ್ತೀನಿ, ಇನ್ನು ಯಾವತ್ತೂ ಮನೆ ತಂಟೆಗೆ ಹೋಗ್ಬಾರ್ದು ಹಂಗೆ ಅಷ್ಟೊಂದು ಬೇಜಾರು ಇಡಿಸ್ಬಿಟ್ಟವ್ರು ಎಲ್ಲರೂ ಸೇರಿಕೊಂಡು. ಈಗ ಇಷ್ಟು ಮಾತಾಡಿ ಸಾಕು. ಇನ್ನೊಂದು ದಿವಸ ಕಷ್ಟ ಸುಖನ ಮಾತಾಡೋಣ. ಲೈವಾಗಿ ಯಾವತ್ತಾದರೂ ಒಂದು ದಿವಸ ಲೈವಾಗಿ ಬಂದು ಮಾತಾಡಬೇಕು. ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತೋರಿಸ್ತೀನಿ ಬನ್ನಿ. ಇವತ್ತು ಏನೇನು ತೊಗೊಂಬಂದಿದ್ದೀನಿ, ಎಷ್ಟು ಖರ್ಚು ಮಾಡ್ಕೊಂಬಂದಿದ್ದೀನಿ ಅಂತ ಹೇಳ್ತೀನಿ. ಇದು ಬ್ಯಾಕ್ಗ್ರೌಂಡಿಗೆ ತೊಗೊಂಬಂದಿರೋದು, ವೈಟೇ ಬೇಕು ಅಂತ ತಂದಿರೋದು. ನಾನು ನೋಡ್ರಿ ಹೆಂಗೆ ಕೂತಿದ್ದೀನಲ್ವ, ನಾಗವಲ್ಲಿ ಥರ ಕೂತಿದ್ದೀನಿ ಹೆಂಗೆ. ಎಷ್ಟು 350, 350?
360, 70, 80.
ನೋಡ್ರಿ, ಇಂಥವಳನ್ನ ಜೊತೆ ಕರ್ಕೊಂಡೋದ್ರೆ ದುಡ್ಡು ಬೆಲೆನೇ ಇರಲ್ಲ. ಇದು ಸೊಳ್ಳೆ ಪರ್ದ ಬ್ಯಾಕ್ಗ್ರೌಂಡುಗೆ ಹಾಕೋಣ ಅಂಥದ್ದು ಇದೊಂದು. ಆಮೇಲೆ ಇದು ನೆನ್ನೆ ಮಲ್ಲೇಶ್ವರಂ ಪೂರ್ತಿ ಹುಡುಕ್ತೆ, ಸಿಗಲಿಲ್ಲ ನನಗೆ. ಸಿಗೋದೇನೋ ಚಿಕ್ಕಪೇಟೆ ಎಲ್ಲ ಹೋಗಿದ್ರೆ ಸಿಗೋದೇನೋ, ಬಟ್ ನನಗೆ ಬೇಗ ಬರಬೇಕಾಯ್ತು ಅಂತ. ಇದು ಗ್ರೀನ್ ಲೀವ್ಸ್ ಥರ ಇದೆ, ಲೈಟಿಂಗ್ಸು ಚೆನ್ನಾಗಿತ್ತು ಇದು. ಇದಕ್ಕೆ ವೈಟು ಬ್ಯಾಕ್ಗ್ರೌಂಡ್ಗೆ ಇದು ಕಾಂಬಿನೇಷನ್ ಹಾಕ್ಕೊಂಡು ಇದು ಮಾಡೋಕ್ಕೆ ಅಂತ. ಇದನ್ನು ಇವಳು ನಮ್ಮ ಸೋಡಾ ತಗೊಂಡವಳೆ. ಇದು ಇದಲ್ಲ ಇದಲ್ಲ ಇದಲ್ಲ, ಸಾರಿ, ಇದಲ್ಲ, ಇದು ನಾನು ತಗೊಂಡಿದ್ದು, ಇದು ನಾನು ತಗೊಂಡಿದ್ದು.
ನಾನಾ?
ಯಾಕಂದರೆ ಮನೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ವ, ಆಲ್ಟ್ರೇಷನ್ ಮಾಡಿಸ್ಕೊಬೇಕು. ಆಮೇಲೆ ಇದು ನಮ್ಮ ಸೋಡಾ ತಗೊಂಡಿರೋದು, ಇದು ಲೀವ್ಸ್. ಏನೇನು ಮಾಡ್ತೀವೋ ನಾಳೆಯಿಂದನೇ ಪ್ರಿಪ್ರೇಷನ್ ರೆಡಿ ಮಾಡಬೇಕು ಅಂತ ಇವತ್ತೇ ಕೂತಿದ್ಲು. ತಲೆ ತಲೆ ಮೇಲೆ ನಾಲ್ಕು ಹಾಕ್ತೀನಿ ಅಂತ ಹೇಳಿದ್ದೀನಿ.
ಇವತ್ತೇ ಮಾಡೋದು ಸಾಯಂಕಾಲ.
ಹ್ಞೂ, ಇವತ್ತೇ. ಇದೊಂದು ತಗೊಂಡವಳೆ. ಆಮೇಲೆ
ಅದರಲ್ಲಿ ಎರಡು ಬಂದ್ಬಿಟ್ಟೈತೆ, ಅದು ಸೇಮ್.
ಇದು ಫ್ಲಿಪ್ಕಾರ್ಟಲ್ಲ ಬುಕ್ ಮಾಡಿದ್ದು.
ಹ್ಞೂ.
ಎಷ್ಟಾಯ್ತು ಇಷ್ಟಕ್ಕೆ?
ಅಷ್ಟಕ್ಕೆಲ್ಲ 1,000 ರೂಪಾಯಿ.
ಆ?
1,000 ರೂಪಾಯಿ.
ಅಯ್ಯೋ ಅಯ್ಯೋ, ಎಲ್ಲಿಗೆ ದುಡ್ಡು?
ನೀವೇ ಕೊಟ್ಟಿದ್ದು.
ಏ, 200 ರೂಪಾಯಿ ಅಂತಲ್ಲೇ.
ಇವೆಲ್ಲ ಸೇರಿ 1,000, ಇವೆಲ್ಲ ಸೇರಿ ನಿಮ್ದೆಲ್ಲ ಸೇರಿ 1,000 ರೂಪಾಯಿ.
ಮನೆ ಹಾಳು ಮಾಡ್ಬಿಡ್ತೀಯ ನೀನು. ನೋಡ್ರಿ, ಇವೆಲ್ಲ ತಗೊಂಡವಳಿ, ನಮಗೆ ಬೇಕಿತ್ತರಿ ಇವೆಲ್ಲ. ಇವಾಗ ನನಗೆ ಮನೆ ರೆಡಿ ಆಗ್ಬಿಟ್ರೆ ಸಾಕಾಗ್ಬಿಟ್ಟೈತಿ. ಇವಳು ಇವೆಲ್ಲ 1,000 ರೂಪಾಯಿ ಅಂತ ನಿನ್ನೆ ನನಗೆ ಐಸ್ ಇಟ್ಬಿಟ್ಲು, ಅಮ್ಮ 200 ರೂಪಾಯಿ ಅಷ್ಟೇ ಅಂದ್ಲು.
ನಿಮ್ದೆಲ್ಲ ಸೇರಿ, ನಿಮ್ಮದು ಇದೆಲ್ಲ ಸೇರಿ 1,000 ರೂಪಾಯಿ.
ಹ್ಞೂ, ಸರಿ ಹೋಯ್ತು ಕತೆ. ಆಮೇಲೆ ಇದು ತಗೊಂಡೆ ರೀ. ಅಯ್ಯೋ, ಇದು ಅವಾಗೆಲ್ಲ ಎಷ್ಟು 500-600 ರೂಪಾಯಿ ಹೇಳೋರು. ಇದು ನೋಡ್ರಿ, ಇಲ್ಲಿ ಹುಳ ಆಡ್ತಾ ಐತೆ. ಇದು ಏನು, ಇದು ಅಕ್ಕಿ, ಭತ್ತ, ಇದರಲ್ಲಿ ಇದು ಮಾಡಿರ್ತಾರೆ.
ಹುಳ ತೋರಿಸಿ.
ಹೋಯ್ತು, ಆ ಕಡೆ ಎಲ್ಲೋ ಹೋಯ್ತು. ಇದು ತೋರಣದ ಥರ ಹಾಕೋಣ ಅಂತ. ನೋಡಿ, ಇಲ್ಲೆಲ್ಲ ಹುಳುಗಳು ಓಡಾಡ್ತವೆ ನೋಡಿ, ಚಿಟ್ಟೆ ಥರ ಬಂತು ಬಂತು.
ಮತ್ತಿದೇನು ತಂದ್ರ?
ಏನು ಇವಾಗೆಲ್ಲ ಇದು ಹಾಕ್ತಾರೆ, ನಾವು ಒಂದು ಹಾಕೋಣ ಅಂತ ಅಷ್ಟೆ.
ನೋಡಿ ಎಷ್ಟೊಂದು.
ಅವು ಅಕ್ಕಿ ಅಲ್ಲೇನಮ್ಮ?
ಓಹೋ ಹೋ, ಬಿಸಿಲಲ್ಲಾದ್ರೂ ಇಡ್ರಮ್ಮ.
ಹಾಂ, ನಿನ್ನೆನೇ ಎಲ್ಲ ತಂದಿದ್ದು. ಇದು 300 ರೂಪಾಯಿ. ಇದು 300 ರೂಪಾಯಿ ಕೊಟ್ಟೆ. ಆಮೇಲೆ ಇದು ನೋಡ್ರಿ, ಇವೆಲ್ಲ ಜಾತ್ರೆ ಮಾಡ್ತೀನಿ ಅಂತ ಅನ್ಕೊಂಡವಳು ಇವಳು, ಜಾತ್ರೆ ಮಾಡ್ತಾಳಂತೆ. ಜಾತ್ರೆ ಮಾಡ್ತಾಳೆ ಕರೆಕ್ಟಾಗಿ ಗೊತ್ತು ನನಗೆ. ಹೋದ್ ಸತಿ ಹಂಗೆ ಬಾಳೆ ಎಲೆದೇನೋ ಮಾಡ್ತೀನಿ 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 ಅಂತ ಹೋಗಿ 4 ಅವರ್ 5 ಅವರ್ ನನಗೆ ಕೆಲಸನೇ ಸಾಕಾಯಿತು. ಅದಾಯಿತು. ಇಲ್ಲಿ ಮಲ್ಲೇಶ್ವರಮಿಂದ ಒಂದು ದೇವ್ರಿಗೆ ಕಾಜಲ್ಲು. ನಾವು ಬಳಸಿರೋ ಅಂಥದ್ದನ್ನ ಬಳಸಬಾರ್ದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅದನ್ನೇ ಬಳಸ್ಕೊಂಡಿರೋದನ್ನೇ ಹಚ್ಬಿಡ್ತಾರೆ. ಖಂಡಿತವಾಗ್ಲೂ ಹಂಗೆ ಹಚ್ಚಕ್ಕೆ ಹೋಗ್ಬಾರ್ದದು. ಆಮೇಲೆ ಇದು ಒಂದು ನೆಶೆ ಕಲರ್ದು
ಹೊಸ ಲಿಪ್ಟಿಕ್.
ಲಿಪ್ಸ್ಟಿಕ್ಕು, ಅಂದರೆ ಹಣೆಗೆ ಇದರಲ್ಲಿ ಇಟ್ಬಿಟ್ಟು ಕುಂಕುಮ ಇಡೋಕ್ಕೆ, ಆಮೇಲೆ ಸ್ವಲ್ಪ ತುಟಿಗೆ ಒಂಚೂರು ಕಲರ್ ಕಾಣಲಿ ಅಂತ ಹಚ್ಚುತ್ತೀನಿ. ಇದು ಇಷ್ಟ ಆದರೆ ಹಚ್ಚುತ್ತೀನಿ, ಇಲ್ಲ ಅಂದರೆ ಹಚ್ಚಲ್ಲ, ಆ ಆಪ್ಷನ್ ಇದು. ಆಮೇಲೆ ಪೂರ್ತಿಯಾಗಿ ಇರೋ ಅಂಥದ್ದು ಗ್ರೀನ್ ಕಲರಲ್ಲಿ ಬಳೆ ಇದಕ್ಕೆಲ್ಲ ಕೊಡಬೇಕಲ್ಲ, ಕುಂಕುಮಕ್ಕೆಲ್ಲ ಕೊಡಬೇಕು ಅವ್ರಿಗೆ. ಇಷ್ಟಕ್ಕೆ ಎಷ್ಟಾಯ್ತಮ್ಮ?
ಅದು ಮತ್ತು ಇದು ಸೇರಿಸಿ 800 ರೂಪಾಯಿ, 800 ರೂಪಾಯಿ, 900 ರೂಪಾಯಿ.
ಇದು ಮತ್ತು ಸ್ಕ್ರೀನ್ ಸೇರಿಸಿ 800 ರೂಪಾಯಿ ಒಂದು ಕಡೆ ತೊಗೊಂಡಿರೋದು, ಮಲ್ಲೇಶ್ವರಮಲ್ಲಿ ತಗೊಂಡಿರೋ ಅಂಥದ್ದು. ಇಷ್ಟನ್ನ ತಗೊಂಡು ಬಂದಿದ್ದೀನಿ ನಾನು. ನೋಡ್ರಿ, ಈ ಬ್ಯಾಕ್ಗ್ರೌಂಡು ಈ ಥರ ಇಷ್ಟೆಲ್ಲ ಜಾತ್ರೆ ಮಾಡಲ್ಲ, ಇದೆಲ್ಲ ಬರ್ಡೇಗೆ ಅದಕ್ಕೆ ಇದಕ್ಕೆ ಮಾಡ್ಕೊತಾರೆ. ನಾವು ಸುಮ್ಮನೆ ವೈಟ್ ಸ್ಕ್ರೀನ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಇವೇನೇನೋ ಫ್ಲವರೆಲ್ಲ ಹಾಕಿ ಒಂದು ಸ್ವಲ್ಪ ಡೆಕೋರೇಷನ್ ಥರ ಮಾಡೋಣ ಈ ಸತಿ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ನೀವು ಯಾರನ್ನ ಮಾಡಂಗಿದ್ರೆ ಈ ಥರ ಮಾಡಿ. ಇಷ್ಟ. ನಾನೇ ಹೇಳ್ಬಿಡ್ತೀನಿ, ಚೆನ್ನಾಗಿತ್ತಾ ಚೆನ್ನಾಗಿರ್ಲಿಲ್ವಾ, ಯಾವ ಥರ ಇತ್ತು ನಮ್ಮ ಮನೇಲಿ ಜಾತ್ರೆನಾ ಇಲ್ವಾ ಅಂತ ನಾನೇ ಹೇಳ್ಬಿಡ್ತೀನಿ ಈ ಸತಿ.
ಫೇಸ್ ತೋರ್ಸಮ್ಮ ಮುಗೀತಲ್ಲಿ.
ಅಯ್ಯಪ್ಪ.
ಸದ್ಯಕ್ಕೆ ಇಷ್ಟ ಆಯಿತು. ನಿನ್ನೆನೇ ಒಂದು ಕರೆಕ್ಟಾಗಿ 5,000 ಸುಟ್ಕೊಂಬಂದಿದ್ದೀನಿ. ಇದು ಬಿಟ್ಟು, ಬಟ್ಟೆ ಬಿಟ್ಟು, ಆಮೇಲೆ ಹೇಳ್ಬೇಕು ಅಂದರೆ ಕರ್ದಿರೋ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಅದು ಚಕ್ಲಿ, ನಿಪ್ಪಟ್ಟು ಯಾರೂ ತಿನ್ನಲ್ಲ ಮನೇಲಿ. ನಮ್ಮ ಮನೆಯಲ್ಲಿ ಯಾವ ಅಂಥವೆಲ್ಲ ಮುಟ್ಟೋದೇ ಇಲ್ಲ. ಸುಮ್ಮನೆ ಏನೋ ತರಬೇಕು ಶಾಸ್ತ್ರ ತಂದಿದ್ದೀನಿ, ಅದು ಬಿಟ್ಟರೆ ಏನು ತಿನ್ನಲ್ಲ. ಮನೆ ಊಟ ಯಾವಾಗಾದರೂ ಅಪರೂಪಕ್ಕೆ ಹೋಟ್ಲಿಗೆ ಹೋಗ್ತೀವಿ, ಅದು ಬಿಟ್ಟರೆ ಮನೆ ಊಟನೇ ಜಾಸ್ತಿ ಇಷ್ಟಪಡೋವಂಥದ್ದು. ಇಷ್ಟು ತಂದಿದ್ದೀನಿ. ಗೊತ್ತಿಲ್ಲ ಏನೇನು ಮಾಡ್ತೀನೋ ಏನೇನು ಕತೆನೋ ಅಂತ ಗೊತ್ತಿಲ್ಲ. ಇಷ್ಟು ಮಾಡಿಬಿಟ್ಟು ನಾಳೆನೇ ನಾವು ಪ್ರಿಪ್ರೇಷನ್ಗೆಲ್ಲ ರೆಡಿ ಮಾಡಿಕೊಂಡು, ಇವತ್ತೆಲ್ಲ ಆದರೆ ದೇವ್ರ ಸಾಮಾನು ಗಿವ್ರ ಸಾಮಾನು ಎಲ್ಲ ಕ್ಲೀನಾಗೆಲ್ಲ ರೆಡಿ ಮಾಡಿ ಬಿಟ್ಕೊಂಡು, ಆಮೇಲೆ ನಾಳೆಯಿಂದ ಎಲ್ಲ ಡೆಕೋರೇಷನ್ ಯಾವ ಥರ ಮಾಡಬೇಕು ಅಂತ ರೆಡಿ ಮಾಡಿ ನಿಮ್ಗೊಂದು ವೀಡಿಯೋ ಮಾಡ್ತೀನಿ. ಹೆಂಗೆ ಹೆಂಗೆಲ್ಲ ಆಗುತ್ತೆ ಡೆಕೋರೇಷನಲ್ಲಿ ಅಂತ ಮಾಡ್ತೀನಿ ವೀಡಿಯೋನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.